ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಪ್ರಜಾಪ್ರಭುತ್ವದ ಧ್ವಜಾರೋಹಣ, ಪ್ರಜಾಪ್ರಭುತ್ವದ ಹಬ್ಬದ ಪ್ರಯುಕ್ತ ನಮ್ಮ ನಡೆ ಮತಗಟ್ಟೆಯ ಕಡೆ ಎಂಬ ಧ್ವಜಾರೋಹಣ ಕಾರ್ಯಕ್ರಮವನ್ನ ಇಂದು ತಾಲೂಕಾ ಆಡಳಿತ ಹಾಗೂ ಸ್ವೀಪ ಸಮಿತಿ ಬೈಲಹೊಂಗಲ ವತಿಯಿಂದ ಸಹಾಯ ಸಹಾಯಕ ಚುನಾವಣಾಧಿಕಾರಿ ಸತೀಶ್ ಕುಮಾರ್ ಅವರು ಧ್ವಜಾರೋಹಣವನ್ನ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಚುನಾವಣಾಧಿಕಾರಿ ಮಾತನಾಡಿ, ನಾಡಿನ ಎಲ್ಲ ಜನತೆ ಪ್ರಜಾಪ್ರಭುತ್ವದ ಹಬ್ಬ ಮತ್ತು ಮತದಾನ ದಿನ ಮೇ ಏಳರಂದು ಕಡ್ಡಾಯವಾಗಿ ಮತದಾನವನ್ನ ತಪ್ಪದೇ ಮಾಡುವ ಮೂಲಕ ನಿಮ್ಮ ಹಕ್ಕನ್ನ ಚಲಾಯಿಸಿ ಎಂದು ಕರೆ ನೀಡಿದರು. ವಿವಿಧ ಇಲಾಖೆಯ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿಗಳು ಹಾಜರಿದ್ದು ಪ್ರಜಾಪ್ರಭುತ್ವದ ಹಬ್ಬ ಕಾರ್ಯಕ್ರಮದ ಜಾಗೃತಿ ಜಾಥಾವನ್ನ ಬೈಲಹೊಂಗಲ ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಸಖಿ ಮತಗಟ್ಟೆಯ ಮೂಲಕ ಹರಳೆಯ ಸಭಾಂಗಣದವರೆಗೆ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿವಿಧ ರೀತಿಯ ಚುನಾವಣಾ ಘೋಷವಾಕ್ಯಗಳನ್ನು ಹೇಳುತ್ತಾ ನಗರದಲ್ಲಿ ಮತದಾನ ಜಾಗೃತಿಯನ್ನ ಮಾಡಿದರು. ಅದೇ ರೀತಿ ಸಭಾಂಗಣದಲ್ಲಿ ಶಾಲಾ ಮುದ್ದು ವಿದ್ಯಾರ್ಥಿಗಳಿಂದ ವಿವಿಧ ಭಂಗಿಯ ಭರತನಾಟ್ಯವನ್ನ ಏರ್ಪಡಿಸಲಾಗಿತ್ತು. ಸಂಗೀತ ಗೀತೆ, ರೈತ ಗೀತೆಗಳು ಹಾಗೂ ಚುನಾವಣಾ ಗೀತೆಗಳ ಮೂಲಕ ಸಾರ್ವಜನಿಕರಿಗೆ ಮತದಾನ ಕುರಿತು ಜಾಗೃತಿಯನ್ನ ಏರ್ಪಡಿಸಲಾಗಿತ್ತು. ನಂತರ ಎಲ್ಲ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರುವವರಿಗೆ ಸ್ವೀಪ್ ಸಮಿತಿ ವತಿಯಿಂದ ಸನ್ಮಾನ ಮತ್ತು ಪ್ರಶಸ್ತಿ ವಿತರಣೆ ಮಾಡುವ ಮೂಲಕ ಅವರಿಗೆ ಪ್ರೋತ್ಸಾಹ ಪ್ರೋತ್ಸಾಹಿಸಿ ಗೌರವಿಸಲಾಯಿತು. ಸ್ವೀಪ್ ಸಮಿತಿ ಅಧ್ಯಕ್ಷರು ಮಾತನಾಡಿ, ಬರುವ ಮೇ ಏಳರಂದು ತಪ್ಪದೇ ಎಲ್ಲರೂ ಮತಗಳನ್ನ ಹಾಕಿ ಮತ್ತು ಸಹೋದ್ಯೋಗಿ ಕುಟುಂಬಸ್ಥರನ್ನ ಕರೆತನ್ನಿ, ಅವರಿಂದಲೂ ಕೂಡ ಮತದಾನವನ್ನ ಮಾಡಿಸುವಂತಹ ಕೆಲಸವನ್ನ ಎಲ್ಲರೂ ಮಾಡಬೇಕು ಎಂದು ಕರೆ ನೀಡಿದರು. ಈ ಒಂದು ತ- ಸಂದರ್ಭದಲ್ಲಿ ತಹಶೀಲ್ದಾರರು ಬೈಲಹೊಂಗಲ ಹನುಮಂತ ಶಿರಹಟ್ಟಿ, ಆರೋಗ್ಯ ಇಲಾಖೆಯ ಹಿರಿಯ ವೈದ್ಯಾಧಿಕಾರಿಗಳು ಡಾಕ್ಟರ್ ಎಸ್ ಎಸ್ ಸಿದ್ದಣ್ಣವರ್, ಪುರಸಭೆ ಮುಖ್ಯಾಧಿಕಾರಿಗಳು ವೀರೇಶ್ ಹಸಬಿ, ಶಿಶು ಅಭಿವೃದ್ಧಿ ಅಧಿಕಾರಿ ಅರುಣ್ ಕುಮಾರ್, ತಾಲೂಕಾ ಪಂಚಾಯತ್ ಯೋಜನಾಧಿಕಾರಿ ರಾಜಶೇಖರ್ ಕಡೆಮನಿ, ಎಸ್ಬಿ ಸಂಗನಗೌಡರ್, ಎಸ್ವಿ ಹಿರೇಮಠ, ಬಸವರಾಜ ಮುನವಳ್ಳಿ, ರೈತ ಗೀತೆ ಹಾಡಿದವರು, ಕಡೆಮನಿ ಶಿಕ್ಷಕರು ಹಾಜರಿದ್ದರು. ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದು ಪ್ರಜಾಪ್ರಭುತ್ವದ ಹ- ಹಬ್ಬವನ್ನ ಯಶಸ್ವಿಗೊಳಿಸಿದರು.